Sir, ಈಗ ಈ ರೆವಿನ್ಯೂ ಲೇಔಟ್ಗಳ ಹಾವಳಿ ಬಹಳ ದೊಡ್ಡದು ಇದೆ, ಆಯ್ತಾ ಅಧ್ಯಕ್ಷರೇ?
Don't divert.
ರಾಜ್ಯಾದ್ಯಂತ ರೆವಿನ್ಯೂ ಲೇಔಟ್ಗಳು ಅನ್ಅಪ್ರೂವ್ಡ್ ರಿಜಿಸ್ಟ್ರೇಷನ್ ನಡೀತಾ ಇದೆ. ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂತ ಬಹಳ ವರ್ಷಗಳಿಂದ ನಾವು ಚರ್ಚೆ ಮಾಡ್ತಾ ಇದ್ದೇವೆ, ಕಾಲ ಕಾಲಕ್ಕೆ ಸರ್ಕ್ಯುಲರ್ಸ್ ಕೊಟ್ಟಿದ್ದೇವೆ. ಆದ್ರೆ ಯಾವ ಅದನ್ನ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗಿಲ್ಲ. ಇದು ಆ, ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ನಮ್ಗೆ ಒಂದು ಪತ್ರವನ್ನು ಬರೆದಿದ್ದಾರೆ ಡಿಸೆಂಬರ್ ತಿಂಗಳಲ್ಲಿ. ಆ, ಈ ಏನು ಫೇಕ್ ಖಾತಾಗಳನ್ನ, ಪೇಪರ್ ಖಾತಾಗಳನ್ನ ಹಾಕಿ ರಿಜಿಸ್ಟ್ರೇಷನ್ ನಡೀತಾ ಇದೆ, ಇದರಿಂದ ಸರ್ಕಾರಕ್ಕೆ ಹಣನೂ ನಷ್ಟ ಆಗ್ತಾ ಇದೆ ಮತ್ತು ನಡೆಯಬಾರದೆಲ್ಲ ನಡೀತಾ ಇದೆ ಅಂತ. ಸೊ ಈಗ ಇಪ್ಪತ್ತೇಳನೇ ತಾರೀಕು ಹನ್ನೆರಡನೇ ತಿಂಗಳು ಹೋದ ವರ್ಷ ಪತ್ರನು ನನಗೆ ಬರ್ದಿದ್ದಾರೆ. ಡೀಟೇಲ್ ಆಗಿ ನಾನು ಓದ್ಲಿಕ್ಕೆ ಆಗೋ ಹೋಗೋದಿಲ್ಲ. ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾಗ ಇದ್ರ ಬಗ್ಗೆ ಎನ್ಕ್ವೈರಿಯನ್ನ ಆದೇಶ ಮಾಡಿ ಸುಮಾರು ಒಂದು ವರ್ಷಕ್ಕೆ ನಾನೂರು ಕೋಟಿ ರೂಪಾಯಿ ಸೋರಿಕೆ ಆಗ್ತಾ ಇದೆ. Because ಈ ರೆವಿನ್ಯೂ ಲೇಔಟ್ಗಳಲ್ಲಿ ಆಗ್ತಾ ಇರೋ ರಿಜಿಸ್ಟ್ರೇಷನ್ ಅಲ್ಲಿ ಅಂಡರ್ ವ್ಯಾಲ್ಯೂಯೇಷನ್ ಕೂಡ ಆಗ್ತಾ ಇದೆ ಅನ್ನೋದನ್ನ. ಸೊ ಅಟ್ ಎ ಟೈಮ್ ಸಿದ್ದರಾಮಯ್ಯನವರು ಇಪ್ಪತ್ತೆಂಟು ಸಬ್ ರಿಜಿಸ್ಟ್ರಾರ್ ಮೇಲೆ ಎನ್ಕ್ವೈರಿ ಆರ್ಡರ್ ಮಾಡಿದ್ರು. ಆ ಎನ್ಕ್ವೈರಿ ಆರ್ಡರ್ ಮಾಡಿ ಕೊನೆಗೆ ಅವರು ಎನ್ಕ್ವೈರಿ ಆಫೀಸರ್ ತಮ್ಮ ರಿಪೋರ್ಟ್ ಅಲ್ಲಿ ಬರೀತಾರೆ, ಅವ್ರೇನು ತಪ್ಪು ಮಾಡಿಲ್ಲ. ಯಾಕೆ ಅಂದ್ರೆ ಆ, ಅದು ನನ್ನ ಹತ್ರ ಇದೆ ಇಲ್ಲಿ. ಅವರೊಂದು ಕೋರ್ಟ್ ಆರ್ಡರ್ ಅನ್ನ ಕೋಟ್ ಮಾಡ್ತಾರೆ. ಕೋರ್ಟ್ ಅಲ್ಲಿ ಏನ್ ಹೇಳುತ್ತೆ? A circular, if any, issued overriding the provisions of the Act and rules would not have any precedence, and that there was no irregularity in the sub-registrar not having complied with the terms of the circular. ಇದನ್ನ ಪ್ರೀಟೆಕ್ಸ್ಟ್ ತಗೊಂಡು ಒಂದೇ ಎನ್ಕ್ವೈರಿಯಲ್ಲಿ ಇಪ್ಪತ್ತೆಂಟು ಸಬ್ ರಿಜಿಸ್ಟ್ರಾರ್ ಖುಲಾಸೆ ಆದ್ರು. ಅದು ಅವರು ರೆವಿನ್ಯೂ ಮಿನಿಸ್ಟರ್ ಇದ್ದಾಗಲೇ ಖುಲಾಸೆ ಆಗಿದ್ರು, ಫೈಲ್ ಕ್ಲೋಸ್ ಆಗಿರ್ಲಿಲ್ಲ. ನಾನ್ ಬಂದ್ಮೇಲೆ ಕ್ಲೋಸ್ ಮಾಡಿದ್ದೇನೆ. I accepted the enquiry. ಅದನ್ನು ಹೇಳ್ತಾ ಇದ್ದೇನೆ in the interest of full disclosure. ಇಪ್ಪತ್ತೆಂಟು ಖುಲಾಸೆಯನ್ನು ನಾನು ಒಪ್ಕೊಂಡಿದ್ದೇನೆ. Because court order ಇದೆ, ಅದರ ಬೇಸಿಸ್ ಮೇಲೆ. ಈಗ ಮಾನ್ಯ ವಿಶ್ವನಾಥ್ ಅವರು ನನ್ಗೊಂದು ಕಾಲ್ ಅಟೆನ್ಷನ್ ಬೆಳಗಾಂ ಸೆಷನ್ ಅಲ್ಲೂ ಹಾಕಿದ್ರು, ಇವತ್ತು ಹಾಕಿದ್ದಾರೆ, ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿ ಅಂತ. In the in the light of this and ಅದನ್ನೇ ಕೋಟ್ ಮಾಡಿಬಿಟ್ಟು ಎನ್ಕ್ವೈರಿ ಆಫೀಸರ್ ಬರೀತಾರೆ, ಆ, ಉಲ್ಲಂಘ ಇದು ಯಾವುದೇ ನಿಯಮಗಳನ್ನ ಉಲ್ಲಂಘಿಸಿರುವುದು ಕಂಡು ಬರುವುದಿಲ್ಲ ಅಂತ ಎನ್ಕ್ವೈರಿ ಆಫೀಸರ್ ಬರೆದು ಅವ್ರನ್ನೆಲ್ಲರನ್ನು ಖುಲಾಸೆ ಮಾಡ್ತಾರೆ. So if I suspend any officer for violating a circular, in a matter of a day he or she will get a stay based on the precedent set. So ನಾನು ಅವ್ರಿಗೆ ಅದೇ ಹೇಳಿದೆ, ನಾನು ಎಲ್ಲಿ ಲೂಪ್ ಹೋಲ್ ಇದೆ ಅದನ್ನ ಪ್ಲಗ್ ಮಾಡೋಣ. ನಾನು ಸುಮ್ಮನೆ ಅವ್ರನ್ನ ಸಸ್ಪೆಂಡ್ ಮಾಡಿದ್ರೆ with in the same day ಅವ್ರಿಗೆ ಸ್ಟೇ ಸಿಗುತ್ತೆ, ನನ್ ಮರ್ಯಾದೆನೂ ಹೋಗುತ್ತೆ, ಸರ್ಕಾರದ ಘನತೆ ಗೌರವನೂ ಹೋಗುತ್ತೆ, and we will not end up serving any purpose. So ನೀವು ಕೇಳ್ಬೋದು, ಏನ್ ಕತೆ ಹೇಳ್ತಾ ಇದ್ರೆ, ಏನ್ ಮಾಡ್ತೀರಾ ಇದ್ರ ಬಗ್ಗೆ ಅಂತ. ಅದಕ್ಕೆ ಮಾನ್ಯ ಅಧ್ಯಕ್ಷರೇ, ಈ ಆಕ್ಟ್ ಅಲ್ಲಿ ನಾನು ಅಮೆಂಡ್ ಮಾಡ್ತಾ ಇದ್ದೇನೆ ಸೆವೆಂಟಿ ಒನ್ ಎ ಕೆಳಗಡೆ. ಇಲ್ಲಿ ಏನ್ ಹೇಳ್ತಾ ಇದ್ದೇನೆ, ಆ ಖಾತಾ ಮಾಡಬೇಕಾದಾಗ ಇಷ್ಟು ಯಾಕೆ ನಡೀತಾ ಇದೆ ಅಂದ್ರೆ, ಒಂದು ನಗರಸಭೆಯಲ್ಲಿ ಅವರಿಗೆ ಖಾತೆ ಕೊಡ್ತಾರೆ. ಹಿಂದೆ ನಾವು ಗ್ರಾಮೀಣ ಪ್ರದೇಶಕ್ಕೆ ಈ ಸ್ವತ್ತನ್ನ ಮಾಡಿದ್ದೇವೆ, ನಗರ ಪ್ರದೇಶಕ್ಕೆ ಈ ಆಸ್ತಿಯನ್ನ ಮಾಡಿದ್ದೇವೆ, ಎಲೆಕ್ಟ್ರಾನಿಕ್ ಖಾತಾ ಮಾಡಿದ್ದೇವೆ. ಆದ್ರೆ ರಿಜಿಸ್ಟ್ರೇಷನ್ಗೆ ಬಂದಾಗ ನಾನು ಆರ್ ಡಿ ಪಿ ಆರ್ ಅಲ್ಲಿ ಪಂಚಾಯಿತಿಯಲ್ಲಿ ಅವ್ರಿಗೆ ಈ ಖಾತೆ ಇದೆಯಾ ಅನ್ನೋದನ್ನ ನಾನು ಆಟೋಮೆಟಿಕ್ ಆಗಿ ಚೆಕ್ ಮಾಡ್ತಾ ಇದ್ದೇನೆ. ಆದ್ರೆ ನಗರ ಪ್ರದೇಶದ ಖಾತೆ ಇದ್ರೆ ಬರೀ ಪೇಪರ್ ಖಾತಾ ಮೇಲೆ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದೇನೆ. So I am removing the provision for registration on the basis of paper khata. I am making ಈ ಆಸ್ತಿಯನ್ನ ಮ್ಯಾಂಡೇಟರಿ ಮಾಡ್ತಾ ಇದ್ದೇನೆ. ಈ ಆಸ್ತಿ ಅಂದ್ರೆ ಕಾವೇರಿಯಲ್ಲಿ ಆಟೋಮ್ಯಾಟಿಕಲಿ ನಗರಸಭೆಯ ಡೇಟಾಬೇಸ್ ಅನ್ನ ಚೆಕ್ ಮಾಡುತ್ತೆ, ಅವ್ರಿಗೆ ಅಲ್ಲಿ ಖಾತೆ ಆಗಿದ್ರೆ ಮಾತ್ರ ಇಲ್ಲಿ ರಿಜಿಸ್ಟ್ರೇಷನ್ ಮುಂದಕ್ಕೆ ಹೋಗುತ್ತೆ, ಪೇಪರ್ ಖಾತೆಯಲ್ಲಿ ರಿಜಿಸ್ಟ್ರೇಷನ್ ಆಗೋದಿಲ್ಲ. ಇನ್ನ ಮುಂದುವರೆದು ವಿಶ್ವನಾಥ್ ಅವರು ಇನ್ನೂ ಕೆಲವು ಬೆಳಕು ಚೆಲ್ಲಿದ್ರು ನನ್ಗೆ. ಆದ್ರೆ ಅದ ಅವ್ರೇನ್ ಹೇಳಿದ್ರು ನೋಡಿ, ಇವ್ರು ಏನ್ ಮಾಡ್ತಾರೆ, ಈ ಆಸ್ತಿಯಲ್ಲಿ ಈ ಸ್ವತ್ತಿನಲ್ಲಿ ಫೋರ್ಟೀನ್ ಡಿಜಿಟ್ ಕೋಡ್ ಇದೆ ಪ್ರತಿಯೊಂದು ಆಸ್ತಿಗೂ ಕೂಡ. ಅದನ್ನ ಎಂಟ್ರ್ ಮಾಡಿದ್ರೆ ಅದು ವ್ಯಾಲಿಡೇಟ್ ಆಗೋದಿಲ್ಲ. ಇವ್ರು ಏನ್ ಮಾಡ್ತಾರೆ, ಅದರ್ ಅಂತ ತೋರಿಸ್ತಾರೆ. ಅದರ್ ಅಂತ ತೋರಿಸ್ಬಿಟ್ಟು ಅದರಲ್ಲಿ ಎಲ್ಲಾನು ಸೇರಿಸಿ ಹೊಡಿತಾರೆ. ಈಗ ನಾನು ಏನ್ ಮಾಡ್ತೇನೆ, ಅವ್ರಿಗೆ ಇಲ್ಲ ಬಿ ಡಿ ಎ ಖಾತಾ ಇರಬೇಕು, ಅಂದ್ರೆ ಎಲೆಕ್ಟ್ರಾನಿಕ್ ಖಾತಾ ಇರಬೇಕು, not manual. Paper ಖಾತಾ ಒಪ್ಪೋದಿಲ್ಲ ಇನ್ಮೇಲೆ, ಇದ ಇದನ್ನ ನೋಟಿಫೈ ಮಾಡಿದ್ಮೇಲೆ. ಸೊ ಎಲೆಕ್ಟ್ರಾನಿಕ್ ಖಾತಾ ಇರಬೇಕು, ಅದು ಬಿ ಡಿ ಎ ಆಗ್ಲಿ, ಕೆ ಡಿ ಬಿ ಆಗ್ಲಿ, ಕರ್ನಾಟಕ ಹೌಸಿಂಗ್ ಬೋರ್ಡ್ ಆಗಲಿ, ಯಾರಾದ್ರೂ ಆಗಲಿ, ಎಲೆಕ್ಟ್ರಾನಿಕ್ ಖಾತಾ ಕಾವೇರಿಯಿಂದ ಅವರ ಡೇಟಾಬೇಸ್ಗೆ ಡೈರೆಕ್ಟ್ ಆಗಿ ಲಿಂಕ್ ಮಾಡಿ ವ್ಯಾಲಿಡೇಟ್ ಆಗಿದ್ದು ಮಾತ್ರ ರಿಜಿಸ್ಟ್ರೇಷನ್ ಆಗುತ್ತೆ. ಅಲ್ಲಿ ಎ ಖಾತಾನಾದ್ರೂ ಇರ್ಲಿ, ಬಿ ಖಾತಾನಾದ್ರೂ ಇರ್ಲಿ, ಅದನ್ನ ನಾನು ಒಪ್ಕೊಳ್ತೇನೆ, ಅದು ಅವ್ರ ಡೊಮೈನ್, ನಾನು I am nobody to dictate. So ಒಟ್ನಲ್ಲಿ ಅವ್ರ ಹತ್ರ ಅಸಲಿ ಖಾತಾ ಇದ್ರೆ ಮಾತ್ರ ಇಲ್ಲಿ ರಿಜಿಸ್ಟ್ರೇಷನ್ ಆಗಬೇಕು. ಈ ಅದರ್ ಅನ್ನೋ ಪ್ರಾವಿಷನ್ ಅನ್ನು ತೆಗೆದಾಕ್ಬಿಡ್ತೇನೆ.
ಓಕೆ.
ಸೊ ಈ ತರ ಮಾಡಿ ಈ ರೀತಿ ಇಲ್ಲೀಗಲ್ ರಿಜಿಸ್ಟ್ರೇಷನ್ಸ್ ಏನಾಗ್ತಾ ಇದೆ, by and large related to revenue layouts, ಇದನ್ನು ಕೂಡ ಒಂದು ದೊಡ್ಡ ಪ್ರಮಾಣದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಂತ ನಾನು ಹೇಳಕ್ ಹೋಗಲ್ಲ, ಒಂದು ಬೈ ಅಂಡ್ ಲಾರ್ಜ್ ಇದಕ್ಕೊಂದು ಸದ್ಯದ ಪರಿಸ್ಥಿತಿ ಈಗಿರುವ ಅನುಭವದ ಆಧಾರದ ಮೇಲೆ ಅದಕ್ಕೆ ಕಡಿವಾಣ ಹಾಕೋದಕ್ಕೆ ಈ ಬದಲಾವಣೆಗಳನ್ನ ತಗೊಂಡ್ ಬಂದಿದ್ದೇವೆ. ಸೊ ಈ ಬಿಲ್ ಅಲ್ಲಿ ಎರಡು ಪಾರ್ಟ್ ಇದೆ. ಒಂದು, ಜನ ಅವರ ಜಾಗದಲ್ಲೇ ಕೂತ್ಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು, ನಮ್ಮ ಕಚೇರಿಗೆ ಬರೋದನ್ನ ತಪ್ಪಿಸುವಂತಹದ್ದು, ಪೀಪಲ್ ಫ್ರೆಂಡ್ಲಿ. ಅದಕ್ಕೆ ಎಲೆಕ್ಟ್ರಾನಿಕಲಿ ಡಾಕ್ಯುಮೆಂಟ್ ಪ್ರೆಸೆಂಟ್ ಮಾಡಬೇಕು, ಆಧಾರ್ ಅಥೆಂಟಿಕೇಶನ್ ಆಗಬೇಕು. ನಾವು ಅದು ವಿಡಿಯೋ ರೆಕಾರ್ಡಿಂಗ್ ಆಗುತ್ತೆ, ನಾಳೆ ನಮ್ಮ ಹತ್ರ ಎವಿಡೆನ್ಸು ಕೂಡ ಇರುತ್ತೆ. ಸೊ ಇವುಗಳನ್ನ ಆ, ಮಾಡ್ತಾ ಇದ್ದೇವೆ. ಮತ್ತು ಆ, ಇನ್ನ ಎರಡನೇ ಪಾರ್ಟು ಈ ಆದಷ್ಟು ಅಕ್ರಮಗಳನ್ನ ತಡೆಗಟ್ಟುವಂತಹದ್ದು, ಇವೆರಡೂ ಅಮೆಂಡ್ಮೆಂಟ್ ತಗೊಂಡ್ ಬಂದಿದ್ದೇವೆ. ಮತ್ತೆ ಅಧ್ಯಕ್ಷರೇ, ಈಗ ನಾವು ಆಲ್ರೆಡಿ ಇ ಸಿ ಅಂದ್ರೆ ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಕೊಡುವಂತಹದ್ದು ಎಲೆಕ್ಟ್ರಾನಿಕಲಿ ಕೊಡ್ತಾ ಇದ್ದೇವೆ. ಸಿ ಸಿ ಅಂದ್ರೆ ಹಳೆ ಡೀಡ್ಸ್ ಏನಿದಾವೆ ಅವುಗಳನ್ನ ಪೇಪರ್ ನಲ್ಲಿ ಕೊಡ್ತಾ ಇದ್ದೇವೆ. ಅವುಗಳನ್ನ ಎಲೆಕ್ಟ್ರಾನಿಕ್ ಮೋಡ್ ಅಲ್ಲಿ ಕೊಡ್ಲಿಕ್ಕೆ, ಸೊ that ಜನ ನಮ್ಮ ಹತ್ರ ಬರೋದು ಬಂದಾಗ ತಾನೇ ಎಲ್ಲಾ ವ್ಯವಹಾರಗಳು ನಡೆಯುವಂತಹದ್ದು. ಸೊ ಬರುವಂತದನ್ನ ಕಡಿಮೆ ಮಾಡಬೇಕು ಅಂತ ಹಳೆ ಡೀಡ್ಗಳನ್ನೆಲ್ಲ ಸದ್ಯದಲ್ಲೇ we are scan ಮಾಡ್ತೇವೆ. ಇನ್ನ ಹಳೇದು ಯಾವ್ದ್ಯಾವ್ದಿದೆ ನಮ್ಮ ಹತ್ರ ನೂರು ವರ್ಷದ ಹಳೆ ಡೀಡ್ಸ್ ಇದೆ, ಅವೆಲ್ಲದನ್ನು we are going to take up a drive to scan all of them.
ಓಕೆ
So ನನ್ಗೆ ಆರು ತಿಂಗಳಾಗ್ಬೋದು, ಒಂದು ವರ್ಷ ಆಗ್ಬೋದು, ಸ್ಕ್ಯಾನ್ ಮಾಡ್ಬಿಟ್ಟು ಹಳೆ ಡೀಡ್ದು ಸರ್ಟಿಫೈಡ್ ಕಾಪಿ ಕೇಳಿದ್ರೆ ಅದನ್ನು ಕೂಡ will deliver electronically. ಅವರು ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಬೇಕು, ಆನ್ಲೈನ್ ಅಲ್ಲಿ ಅವ್ರಿಗೆ ನಾವು ಎಲೆಕ್ಟ್ರಾನಿಕಲಿ ಸೈನ್ ಮಾಡಿ ಕೊಡ್ತೇವೆ. ಸೊ ಇವೆಲ್ಲ ಮಾಡೋದ್ರಿಂದ ನಮ್ಮ ಕಚೇರಿಗಳಿಗೆ ಫುಟ್ಫಾಲು ಕಡಿಮೆ ಆಗುತ್ತೆ, ಜನಜಂಗುಳಿ ತಪ್ಪುತ್ತೆ. ವಿತ್ ಲೆಸ್ಸರ್ ಹ್ಯೂಮನ್ ರಿಸೋರ್ಸ್ ಹೆಚ್ಚಿನ ಕೆಲಸ ಮಾಡಬಹುದು. ಖಾಲಿ ಇದ್ರೂ ಕೂಡ ನಾವು ಕೆಲಸ ಆಗತ್ತೆ. ಇವೆಲ್ಲ ಉದ್ದೇಶಗಳಿಂದ ಈ ವಿಧೇಯಕ ತಿದ್ದುಪಡಿಗಳನ್ನ ತಗೊಂಡ್ ಬಂದಿದ್ದೇವೆ ಅಧ್ಯಕ್ಷ.
ಓಕೆ, ಪರವಚನ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ.
ಅಧ್ಯಕ್ಷರೇ, ಇದರಲ್ಲಿ ಒಂದೇ ಒಂದು ಆ, ಆ ಒಂದು ತಿದ್ದುಪಡಿ ಜೊತೆಗೆ ಆ, ಮಂಜೂರು ಮಾಡಿಕೊಡ್ಬೇಕು.
ತಿದ್ದುಪಡಿ ಎಂತಾಗಿದೆ?
ಒಂದು ಕ್ಲಾಸ್ ಇದರಲ್ಲಿ ಸೇರ್ಕೊಂಡಿದೆ.
ಬೊಮ್ಮಾಯಿ
ಆ ಒಂದು ಕ್ಲಾಸ್ ಅನ್ನ ನಾನು ವಿಡ್ರಾ ಮಾಡ್ತಾ ಇದ್ದೇನೆ because that has got wider implications.
Okay, ವಿಶ್ವನಾಥ್.
Study ಮಾಡಿ ಮುಂದಕ್ಕೆ ತಗೊಂಡ್ ಬರ್ತೇನೆ. ಕ್ಲಾಸ್ ಸಿಕ್ಸ್ ಅಮೆಂಡ್ಮೆಂಟ್ ಅಲ್ಲಿ ಇರೋದನ್ನ I am amendment ಮಾಡಿ ಆ ಕ್ಲಾಸ್ ಸಿಕ್ಸ್ ಅನ್ನ ಒಮಿಟ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡಿದ್ದೇನೆ ತಮ್ಮ ಅನುಮತಿಯನ್ನು.